ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದಲ್ಲಿರುವ ಸಂತ ಫ್ರಾನ್ಸಿಸ್ ಪ್ರೌಢಶಾಲೆ ಹಾಗೂ ಪದವಿ ಪೂರ್ವ ಕಾಲೇಜಿನ ವತಿಯಿಂದ ಇಂದು ಕನ್ನಡ ರಾಜ್ಯೋತ್ಸವ ಆಚರಣೆ ಸಂಭ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಫಾದರ್ ರಾಯಪ್ಪ, RCM ಶಾಲೆಯ ಮುಖ್ಯ ಶಿಕ್ಷಕಿ ಸಿಸ್ಟರ್ ಗೆಟ್ಸಿ, ಸಿಸ್ಟರ್ ಸೋನಾತ್ರಿ, ಮುಖ್ಯ ಅತಿಥಿಗಳಾದ ಫಾದರ್ ಆಂಥೋನಿ ರಾಜ್, ಫಾದರ್ ವಿಜಯ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅಲೆಕ್ಸಾಂಡರ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಲಯನ್ ಎಸ್ ನಾಗರಾಜು ಹಾಗೂ ಶಾಲೆಯ ಮುಖ್ಯ ಶಿಕ್ಷಕರುಗಳು ಮತ್ತು ಶಿಕ್ಷಕ ವೃಂದದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಕಲ್ಪವೃಕ್ಷವಾಗುವುದು. ಕನ್ನಡ ಭಾಷೆ ಚಂದ, ಕನ್ನಡ ಭಾಷೆ ಅಂದ, ಕನ್ನಡ ಜನ ಚಂದ, ನಮ್ಮ ಕನ್ನಡ ಜನ ಚಂದ, ಕನ್ನಡ ಭಾಷೆ ಅಂದ, ಕನ್ನಡ ಭಾಷೆ ಚಂದ, ಕನ್ನಡ ನುಡಿ ಚಂದ, ನಮ್ಮ ಕನ್ನಡ ಜನ ಚಂದ, ಕನ್ನಡ ಭಾಷೆ ಚಂದ, ಕನ್ನಡ ಭಾಷೆ ಅಂದ. ಭಾಷೆ ನಮ್ಮ ಕನ್ನಡ ಅನ್ನೋದು ಈಗಾಗಲೇ ಹೇಳಿದೆ, ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುವುದು. ಕಲ್ಪವಂತದ್ದೇ ಕಲ್ಪವೃಕ್ಷದ ಉದ್ದೇಶ. ಕನ್ನಡ ಜನತೆಯಾಗಿಯೇ ತಮ್ಮಲ್ಲಿರುವುದನ್ನು ಇತರರಿಗಾಗಿ ಕೊಡುವಂತವರೇ ಕನ್ನಡಿಗರು. ನಾಡನ್ನೇ ಪರರಿಗಾಗಿ ಬಿಟ್ಕೊಟ್ಟಂತವರು ಕನ್ನಡಿಗರು. ಎಷ್ಟೇ ಜನ ಬರಲಿ, ಎಷ್ಟೇ ಭಾಷೆ ಇರಲಿ, ಧರ್ಮ ಇರಲಿ, ಸಂಸ್ಕೃತಿ ಇರಲಿ, ಯಾವುದನ್ನು ಕೂಡ ಬೇಡ ಅನ್ನಲಿಲ್ಲ ಈ ಕನ್ನಡ ನಾವೆಲ್ಲರೂ. ಆದರೆ ಕನ್ನಡ ಅನ್ನೋದು ನನ್ನ ಹೃದಯದಲ್ಲಿದೆಯೇ? ಅದು ಒಂದು ಪ್ರಶ್ನೆ. ಇವತ್ತು ಎಷ್ಟೋ ಜನ ಕರ್ನಾಟಕದಲ್ಲಿ ನಾವು ಬದುಕ್ತಾ ಇದ್ದೇವೆ, ಬದುಕನ್ನ ಯಾರೆಲ್ಲ ಕರ್ನಾಟಕ ಒಬ್ಬ ಮನುಷ್ಯನು ಕೂಡ ಕನ್ನಡಕ್ಕಾಗಿಯೇ ಎಂಬುದನ್ನು ನಾವು ಮರೆಯಬಾರದು. ಆ ಕನ್ನಡ ನೆಲ ಇವತ್ತು ನಮಗೆ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದೆ. ಆ ಕನ್ನಡವನ್ನ ಎಂದಿಗೂ ನಾವು ಮರೆಯುವಂತಿಲ್ಲ. ಕನ್ನಡ ಹುಟ್ಟಿದ್ದು, ಬೆಳೆದದ್ದು, ಬೆಳೀತಿರೋದು ಎಲ್ಲವೂ ನಾವು ಕೇಳಿದ್ದೇವೆ. ಆದರೆ ಕನ್ನಡವನ್ನ ಉಳಿಸುವಂತಹ ಜವಾಬ್ದಾರಿ ಈಗಿನ ಪೀಳಿಗೆಯದು. ಅಂದಿನ ಕಾಲದಲ್ಲಿ ಪಂಪ, ರನ್ನರು, ಕವಿಗಳು, ಸಾಹಿತಿಗಳು ಎಲ್ಲರೂ ಕೂಡ ಕನ್ನಡದ ಹೋರಾಟಕ್ಕಾಗಿ ಹಲವಾರು ರೀತಿಯಲ್ಲಿ ತಮ್ಮದೇ ಆದ ಶಕ್ತಿ ಮೀರಿ ದುಡಿದು ಕನ್ನಡವನ್ನು ಉಳಿಸುವುದಕ್ಕಾಗಿ ಶ್ರಮಪಟ್ಟರು. ಇವತ್ತು ನಮ್ಮ ಕೈಯಲ್ಲಿ ಅದನ್ನು ಇಟ್ಟಿದ್ದಾರೆ. ಅಳಿಸುವುದು, ಉಳಿಸುವುದು ನಮ್ಮ ಕೈಯಲ್ಲಿದೆ. ಆದ್ದರಿಂದ ಕನ್ನಡ ಬಂಧುಗಳೇ, ಕನ್ನಡ ಪ್ರಿಯರೇ, ಇವತ್ತು ವಿದ್ಯಾರ್ಥಿಯ ಜೀವನದಲ್ಲಿ ಆ ಕನ್ನಡದ ಕಿಚ್ಚು ಬೆಳೆಯಬೇಕಾಗಿದೆ. ಎಲ್ಲೋ ಒಂದು ಕಡೆ ಕನ್ನಡವನ್ನು ಕೇಳಿಸಿಕೊಳ್ಳುವುದಲ್ಲ, ಕನ್ನಡ ನಾಡಿನ ಇರುವ ನಾವು ಕನ್ನಡವನ್ನು ಇತರರಿಗಾಗಿ ನೀಡುವಂತವರು. ಆ ಕನ್ನಡ ನಾಡಿನ ಹಿರಿಮೆ ಗರಿಮೆಯನ್ನು ಅನುಭವಿಸುವ ನಾವು ಯಾವಾಗಲೂ ಕೂಡ ಕನ್ನಡಕ್ಕಾಗಿ ಕೈ ಎತ್ತುವವರಾಗೋಣ. ಏನೇ ಬರಲಿ ಒಗ್ಗಟ್ಟಿರಲಿ ಅಂತ ನಾವೆಲ್ಲರೂ ಹೇಳ್ತೇವೆ, ನಿಜ. ಆದರೆ ಕನ್ನಡ ಭಾಷೆ ಎನ್ನುವಾಗ ನಾವೆಲ್ಲರೂ ಕೂಡ ಅರೆದು ಕುಡಿಯುವಂಥದ್ದು, ಕುಡಿದದ್ದು ಅಮೃತವಾಗುವಂಥದ್ದು. ಆ ಅಮೃತವೇ ಕನ್ನಡವಾಗಿದೆ. ಈ ನಿಟ್ಟಿನಲ್ಲಿ ಇಂದಿನ ಈ ಸಮಾರಂಭವನ್ನ ಬಹಳ ವಿಜೃಂಭಣೆಯಿಂದ ನಾವು ಆಚರಿಸ್ತಾ ಇದ್ದೇವೆ. ಇದು ನಮ್ಮ ಈ ವಿದ್ಯಾಸಂಸ್ಥೆಯಲ್ಲಿ ನಾಲ್ಕನೆಯ ಸಂಭ್ರಮ. ನವೆಂಬರ್ 1ನೇ ತಾರೀಕು ನಾವು ಸರಳವಾಗಿ ನಮ್ಮ ಮಕ್ಕಳನ್ನು ಒಗ್ಗೂಡಿಸಿಕೊಂಡು ಸರಳವಾದಂತಹ ಒಂದು Kannada rajyostava ವನ್ನು ಆಚರಿಸಿದೆವು. ನಂತರ JSB ಸಂಸ್ಥೆಯ ಪ್ರತಿಷ್ಠಾನದಿಂದ ಈ ಕನ್ನಡ ರಾಜ್ಯೋತ್ಸವವನ್ನು ಮಕ್ಕಳಿಗಾಗಿ ಆಯೋಜಿಸಲಾಗಿತ್ತು. ನಂತರ ಲಯನ್ಸ್ ಸಾಹಿತ್ಯ ಸಮ್ಮೇಳನದ ಮುಖಾಂತರ ಲಯನ್ಸ್ ನಾಗರಾಜ್ ಅವರು ಕೂಡ ಅವರ ನೇತೃತ್ವದಲ್ಲಿ ಮೂರನೇ ಬಾರಿಗೆ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದೆವು. ಇವತ್ತು ನಮ್ಮ ಎಲ್ಲ ವಿದ್ಯಾಸಂಸ್ಥೆಯ ಎಲ್ಲ ಮಕ್ಕಳು, ಉಪನ್ಯಾಸಕರು ಸೇರಿ ಇವತ್ತು ಸರ್ವ ಗಣ್ಯ ವ್ಯಕ್ತಿಗಳೊಡಗೂಡಿ ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ನಾವು ಆಚರಿಸ್ತಾ ಇದ್ದೇವೆ. ಕಾರಣ, ಕನ್ನಡ ನಾಡು ನನ್ನ ನಾಡು, ಕನ್ನಡ ಭಾಷೆ ನನ್ನ ಭಾಷೆ, ಕನ್ನಡ ಜನರು ನನ್ನ ಜನರು, ಎಲ್ಲರೂ ಕೂಡ ಕನ್ನಡದವರಾಗಿದ್ದಾಗ ಮಾತ್ರ ಈ ಕನ್ನಡ ನಾಡು ಉಳಿಯಲು ಸಾಧ್ಯ. ಅದನ್ನು ನಾವು ಬಳಸೋಣ, ಬೆಳೆಸೋಣ, ಕೊನೆಗೆ ಅದನ್ನು ಉಳಿಸೋಣ. ಇಲ್ಲದೇ ಇದ್ರೆ ಕನ್ನಡ ನಾಶವಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಇವತ್ತಿನ ಕಾಲದಲ್ಲಿ ನೋಡ್ತೇವೆ ನಾವು, ಆಂಗ್ಲ ಭಾಷೆ ನಮ್ಮಲ್ಲಿ ಇದೆ ನಿಜ, ಅದು ಒಂದು ವ್ಯವಹಾರಿಕ ಅಷ್ಟೇ. ಆದರೆ ನಮ್ಮ ಹೃದಯದ ಭಾಷೆ ಕನ್ನಡ ಭಾಷೆ ಆಗಬೇಕು. ಹೊರಗಿನ ನೋಟಕ್ಕೆ, ವ್ಯವಹಾರಕ್ಕೆ ನಮ್ಮಲ್ಲಿ ಆಂಗ್ಲ ಭಾಷೆಯೋ ಇತರ ಭಾಷೆಗಳು ನಮಗೆ ಸಹಾಯಕವಾಗಬಹುದು. ಆದರೆ ಕನ್ನಡ ಭಾಷೆಯನ್ನು ಮರೆಯುವಂತಿಲ್ಲ. ಆದರೆ ದುರಾದೃಷ್ಟ, ಇವತ್ತು ನಮ್ಮ ಜನರೇ ಕನ್ನಡವನ್ನ ಮರೆಯುತ್ತಾ ಇದ್ದಾರೆ. ಯಾವುದೋ ಒಂದು ಆಂಗ್ಲ ಭಾಷೆಗೆ ನಾವು ಮಾರು ಹೋಗಿ
ಸಿದ್ಧತೆ, ಪೂರ್ವ ತಯಾರಿ ಇವೆಲ್ಲ ಮಾಡಿದ್ದಾರೆ. ಅಂತಹ ಎಲ್ಲ ನನ್ನ ಗುರುಶ್ರೇಷ್ಠ ಶಿಕ್ಷಕ ಬಂಧು ಕನ್ನಡಾಭಿಮಾನವನ್ನ ಮೂಡಿಸ್ತಕ್ಕಂತಹ ಶಕ್ತಿ ಯಾವುದು ಅಂತ ಹೇಳಿದ್ರೆ ಅದು ಶಿಕ್ಷಕರು ಮಾತ್ರ. ಅವರೊಬ್ಬರು ಮಾತ್ರ ಆ ಶಕ್ತಿಯನ್ನು ತುಂಬುವಂತಹ ಒಂದು ಕಲೆ ಅವರಲ್ಲಿದೆ. ಕನ್ನಡ ಎನೆ ಕುಣಿದಾಡುವುದೆನ್ನದೆ, ಕನ್ನಡ ಎನೆ ಕಿವಿ ನಿಮಿರುವುದು, ಕಾಮನ ಬಿಲ್ಲನು ಕಾಣುವ ಕವಿಯೊಲು ತೆಕ್ಕನೆ ಮನ ಮೈ ಮರೆಯುವುದು. ಕನ್ನಡ ಕನ್ನಡ ಹಾಸವಿಗನ್ನಡ, ಕನ್ನಡದಲ್ಲಿ ಹರಿ ಬರೆಯುವನು, ಕನ್ನಡದಲ್ಲಿ ಹರ ತಿರಿಯುವನು, ಕನ್ನಡದಲ್ಲಿಯೇ ಭಿನ್ನ ಹಗೈದೊಡೆ ಹರಿವರಗಳ ಮಳೆ ಕರೆ ಬಾಳುವುದೇತಕ್ಕೆ ನುಡಿಯಲೇ ನಮ್ಮ ವಿದ್ಯಾರ್ಥಿಗಳು ತಿಳಿಸ್ಕೊಟ್ಟಿದ್ದಾರೆ. ಕನ್ನಡಕ್ಕಾಗಿ, ಕನ್ನಡ ಏಕೀಕರಣಕ್ಕಾಗಿ ಹೋರಾಡಿದಂತ ಅನೇಕ ಮಹನೀಯರನ್ನ ಹಾಡಿ ಹೊಗಳಿದ್ದಾರೆ. ಅದರ ಬಗ್ಗೆ ಹೆಚ್ಚು ಹೇಳುವಂತಹ ಪ್ರಮೇಯ ಈಗ ಇಲ್ಲ. ಕನ್ನಡ ಮತ್ತು ಕರ್ನಾಟಕದ ಪ್ರಾಚೀನತೆಯನ್ನು ಕುರಿತು ಕೂಡ ನಮ್ಮ ವಿದ್ಯಾರ್ಥಿಗಳು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಪ್ರಾಚೀನ ಕನ್ನಡ, ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ, ಹೊಸಗನ್ನಡದಲ್ಲಿ ನವೋದಯ, ನವ್ಯ, ದಲಿತ, ಬಂಡಾಯ, ಹೀಗೆ ಅನೇಕ ಕಾವ್ಯದ ಭಾಷೆಯ ಶ್ರೀಮಂತಿಕೆಯನ್ನು ಕಾಣ್ತೇವೆ. ಬಹುಶಃ ವಿಶ್ವದಲ್ಲಿಯೇ ಒಂದು ಶ್ರೇಷ್ಠವಾದಂತಹ ಭಾಷೆ ಯಾವುದಾದ್ರೂ ಇದೆ ಅಂತ ಹೇಳಿದ್ರೆ ಆ ಎಲ್ಲ ಶ್ರೇಷ್ಠ ಭಾಷೆಗಳಲ್ಲಿ ಕನ್ನಡವೂ ಕೂಡ ಒಂದು ಅಂತ ಹೇಳ್ಬೋದು.
ಅತ್ಯಂತ ಸುಂದರವಾದಂತಹ ಭಾಷೆ, 2500 ವರ್ಷಗಳ ಇತಿಹಾಸ, ವಿಶ್ವ ಸಾಹಿತ್ಯಕ್ಕೆ ಸರಿಸಾಟಿಯಾಗಿ ನಿಲ್ಲುವಂತಹ ಅನೇಕ ಪ್ರಕಾರಗಳಲ್ಲಿ ಸಾಹಿತ್ಯದ ಸೊಬಗನ್ನ ಕೊಟ್ಟಂತಹ ನಮ್ಮೆಲ್ಲ ಕವಿಗಳು ಸಹ, ಸಾಹಿತಿಗಳು ಸಹ ಈಗ ನಾವು ಹೇಗೆ ಬರಿತೇವೆ ಹಾಗೆ ಹೇಳ್ತೇವೆ ಅಂತ ಸುಂದರವಾದಂತಹ ಭಾಷೆ. ಪ್ರಾಸ್ತಾವಿಕ ಭಾಷಣವನ್ನ ಮಾಡ್ತಾ ಫಾದರ್ ವಿಜೇತ್ ಅವರು ಬಹಳ ಚೆನ್ನಾಗಿ ಹೇಳಿದರು. ಪ್ರತಿಯೊಬ್ಬ ಕನ್ನಡಿಗನ ಎದೆಯಲ್ಲಿ ಸಂಭ್ರಮ ಉಕ್ಕಬೇಕು ಇವತ್ತು. ಆತನ ಮಾತು, ನಡತೆ ಪ್ರತಿಯೊಂದರಲ್ಲೂ ಆ ಕನ್ನಡದ ಹಬ್ಬದ ಸಂಭ್ರಮ ಬರಬೇಕು. ಭಾರತದಲ್ಲಿ ಒಂದು ಪುಟ್ಟ ಭಾರತ ಕರ್ನಾಟಕ ಅಂತ ಹೇಳಿ ಸೊಗಸಾಗಿ ಹೇಳಿದರು. ನಿಜವಾಗಿ ಆ ಮಾತನ್ನ ನಾವು ಕಾಣ್ತೇವೆ. ನೀವು ಬೆಂಗಳೂರಿಗೆ ಹೋದ್ರೆ ಬೆಂಗಳೂರಿನ ನಗರದಲ್ಲಿ ಇಡೀ ಭಾರತದಲ್ಲಿ ಎಷ್ಟು ಜನ ಭಾಷಿಕರಿದ್ದಾರೆ, ಎಷ್ಟು ಭಾಷೆಗಳಿವೋ ಅಷ್ಟು ಭಾಷೆಗಳು ಬೆಂಗಳೂರಿನಲ್ಲಿ ಕಾಣ್ತೇವೆ. ಅದೊಂದು ರೀತಿ ಮಿನಿ ಭಾರತವಾಗಿ ಕಾಣಿಸ್ತಾ ಹೋಗುತ್ತೆ. ಅಂತಹ ವಿಶೇಷವಾದಂತಹ ಕರ್ನಾಟಕ ರಾಜ್ಯದ ಸೊಬಗು ಬಹಳ ಚೆನ್ನಾಗಿದೆ. ವಿನೋಬಾ ಭಾವೆ ಅವರು ಹೇಳಿದ ಹಾಗೆ ಕನ್ನಡ ಲಿಪಿಗಳ ರಾಣಿ, ಅಕ್ಷರಶಃ ಸತ್ಯ. ಈ ವಿಶ್ವಕ್ಕೆ, ಈ ಜಗತ್ತಿಗೆ ಮನುಷ್ಯ ಜಾತಿ ತಾನೊಂದೇ ವಲಂ ಅಂತ ಹೇಳಿ ಒಂದು ಮಹಾವಾಕ್ಯವನ್ನ ಕೊಟ್ಟಂತಹ ಪಂಪ ಕನ್ನಡದವನು. ಪಂಪ, ರನ್ನ, ಜನ್ನ, ಪನ್ನ, ನಾಗಚಂದ್ರ, ನಾಗವರ್ಮ, ಕುಮಾರವ್ಯಾಸ, ಹೀಗೆ ಸಾವಿರಾರು ಜನ ಕವಿಗಳಿದ್ದಾರೆ. ಅದಲ್ಲದೇನೆ ಕನ್ನಡದಲ್ಲಿ ವಿಶೇಷವಾದಂತಹ ಪ್ರಕಾರಗಳಿವೆ. ವಚನ ಸಾಹಿತ್ಯವನ್ನು ಮೀರಿಸುವಂತ ಸಾಹಿತ್ಯ ಒಂದಿಲ್ಲ, ದಾಸ ಸಾಹಿತ್ಯವನ್ನು ಮೀರಿಸುವಂತ ಸಾಹಿತ್ಯ ಇನ್ನೊಂದಿಲ್ಲ. ನಮ್ಮಲ್ಲಿರುವಂತಹ ಜನಪದ ಸಾಹಿತ್ಯ ಅಮೋಘವಾಗಿದೆ. ಇಂತೆಲ್ಲ ಸಾಹಿತ್ಯದ ಪ್ರಕಾರಗಳನ್ನ ತನ್ನ ಒಡಲೊಳಗಡೆ ಇಟ್ಕೊಂಡಿರ್ತಕ್ಕಂಥ ಕನ್ನಡ ಭಾಷೆ, ಕನ್ನಡ ನೆಲ ಅತ್ಯಂತ ಸಮೃದ್ಧವಾದಂತಹದ್ದು. ಕುವೆಂಪು ಒಂದ್ ಕಡೆ ಹೇಳ್ತಾರೆ, ಕರ್ನಾಟಕವೆಂಬುದೇನ್ ಬರಿಯ ಮಣ್ಣಿಗೆ ಹೆಸರೇ, ಮಂತ್ರ ಕಣ, ಶಕ್ತಿ ಕಣ, ತಾಯಿ ಕಣ, ದೇವಿ ಕಣ, ಬೆಂಕಿ ಕಣ, ಸಿಡಿಲು ಕಣ ಅಂತಂತ ಹೇಳಿ ಕುವೆಂಪು ಅವರು ಬಹಳ ಸೊಗಸಾಗಿ ಹೇಳ್ತಾರೆ. ಅಂದ್ರೆ ಈ ಕನ್ನಡ ನಾಡಿನ ಸಂಸ್ಕೃತಿ, ಸಾಹಿತ್ಯ, ನೆಲ, ಜಲ, ಆಚಾರ ವಿಚಾರಗಳು, ಇಲ್ಲಿನ ಎಲ್ಲ ಸಮೃದ್ಧತೆಯ ಪ್ರತೀಕವೇ ಕನ್ನಡ ಮತ್ತು ಕರ್ನಾಟಕ. ಇಂಥ ಕನ್ನಡ ನಾಡು ಕರ್ನಾಟಕ ಎಲ್ಲಿಂದ ಎಲ್ಲಿಯವರೆಗೆ ಹಬ್ಬಿತ್ತು ಅನ್ನೋದನ್ನ ಕವಿರಾಜ ಮಾರ್ಗಕಾರ ಬಹಳ ಸೊಗಸಾಗಿ ಹೇಳ್ತಾನೆ. ಕಾವೇರಿಯಿಂದಂ ಆ ಗೋದಾವರಿ ವರಮಿರ್ದ ನಾಡದ ಭಾವಿಸಿದ ಕನ್ನಡದೊಳ್. ನೃಪತುಂಗನ ಕಾಲಕ್ಕೆ, ನೃಪತುಂಗ ಚಕ್ರವರ್ತಿಯ ಕಾಲಕ್ಕೆ, ರಾಷ್ಟ್ರಕೂಟ ನೃಪತುಂಗ ಚಕ್ರವರ್ತಿಯ ಕಾಲಕ್ಕೆ ಕನ್ನಡ ನಾಡು ದಕ್ಷಿಣದ ಕಾವೇರಿಯಿಂದ ಉತ್ತರದ ನರ್ಮದಾ ನದಿಯವರೆಗೂ ಹಬ್ಬಿತ್ತು.
ಇಮ್ಮಡಿಯ ಪುಲಕೇಶಿಯ ಆ ಕಾಲದಲ್ಲಿ ಎಲ್ಲೋರ ಅಜಂತಾಗಳು ಕರ್ನಾಟಕದ ಕನ್ನಡದ ನಾಡಿಗೆ ಒಳಪಟ್ಟಿತ್ತು. ಅಂದ್ರೆ ಕನ್ನಡ ನಾಡು ಎಲ್ಲಿಂದ ಎಲ್ಲಿಯವರೆಗೆ ವಿಸ್ತಾರತೆಯನ್ನು ಪಡ್ಕೊಂಡಿತ್ತು. ಈಗ ದಕ್ಷಿಣದ ಚಾಮರಾಜನಗರದಿಂದ ಉತ್ತರದ ಬೀದರ್ವರೆಗೆ ಕನ್ನಡ ನಾಡು ಇದೆ. ಇಂತಹ ಕನ್ನಡ ನಾಡನ್ನ ಸಮೃದ್ಧಗೊಳಿಸುವಂತಹ, ಸುರಕ್ಷಿತವಾಗಿ ನೋಡ್ಕೊಳ್ತಕ್ಕಂತಹ, ಇಲ್ಲಿನ ನೆಲ, ಜಲ, ಸಂಸ್ಕೃತಿ, ಆಚಾರ ವಿಚಾರ ಎಲ್ಲ ವಿಚಾರಗಳನ್ನ, ಅಸ್ಮಿತೆಯನ್ನ ತನ್ನದನ್ನಾಗಿ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮೆಲ್ಲ ವಿದ್ಯಾರ್ಥಿಗಳ ಪೀಳಿಗೆ ಇವತ್ತೇನ್ ನೀವಿದ್ದೀರಿ, ನೀವೆಲ್ಲರೂ ಕೂಡ ಕನ್ನಡತನವನ್ನ ಮೈಗೂಡಿಸ್ಕೊಳ್ಳೋದ್ರ ಮೂಲಕ ಕನ್ನಡ ನಾಡನ್ನ ಸಮಗ್ರ.